ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ನಮ್ಮ ಭಾರತ ದೇಶವು ಪ್ರಪಂಚದಲ್ಲಿಯೇ ಅತ್ಯಂತ ಶ್ರೇಷ್ಠ ಪುಣ್ಯಭೂಮಿಯಾಗಿದೆ. ಈ ದೇಶದಲ್ಲಿ ನಾವುಗಳು ಎಲ್ಲಾ ಧರ್ಮೀಯ ಜನಾಂಗದವರು ಒಂದೇ ತಾಯಿಯ ಮಕ್ಕಳಂತೆ ಜೀವಿಸುತ್ತಿದ್ದೇವೆ. ಈ ದೇಶ ನಮ್ಮದು. ನಮ್ಮ ದೇಶದ ಯಾವುದೇ ಪ್ರಜೆಗೆ ಹಾನಿಯಾದರೂ, ದಾಳಿ ನಡೆದರೂ ನಾವು ಸಹಿಸುವುದಿಲ್ಲ. ಆತಂಕವಾದಿ ಅಥವಾ ದಾಳಿಕೋರರಿಗೆ ಯಾವುದೇ ಧರ್ಮ ಇರುವುದಿಲ್ಲ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿ ಪ್ರಜೆಗಳ ಮೇಲೆ ನಡೆದ ದಾಳಿಯನ್ನು ನಾವು ಬಲವಾಗಿ ಖಂಡಿಸುತ್ತೇವೆ. ದಾಳಿ ನಡೆಸಿದ, ಅದು ಯಾರೇ ಇರಲಿ, ಯಾವುದೇ ಧರ್ಮದವರಾಗಿರಲಿ, ಉಗ್ರವಾದಿಗಳಿಗೆ ತಕ್ಕ ಶಿಕ್ಷೆ ಸಿಗಬೇಕು ಮತ್ತು ಚೀನಾ ಮತ್ತು ಪಾಕಿಸ್ತಾನದಂತಹ ಶತ್ರು ದೇಶಗಳಿಗೆ ನಮ್ಮ ದೇಶದ ಬಲ ಏನಿದೆ ಎಂಬ ಪಾಠ ಕಲಿಸಬೇಕು ಎಂದು ಪ್ರಧಾನಮಂತ್ರಿ ಮತ್ತು ಗೃಹ ಸಚಿವರಿಗೆ ಮನವಿ ಮಾಡುತ್ತೇನೆ ಎಂದು ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಮರಣಿಸಿದ ಅಮಾಯಕ ಪ್ರಜೆಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ಜಮಾಯಿತಿ ಎ ಉಲ್ಮಾ ಹೇ ಹಿಂದ್ ಕೊಪ್ಪಳ ಜಿಲ್ಲಾ ಕಾರ್ಯದರ್ಶಿ ಮೊಹಮ್ಮದ್ ಅಲ್ತಾಫ್ ಬಿಚ್ಕತ್ತಿ ಮತ್ತು ಸಹಪಾಠಿಗಳಾದ ಸೈಯದ್ ಮೀರಾ, ಸಂತೋಷ್ ರಾಯ್ಕರ್, ಸೈಯದ್ ನಾಜಿಮ್, ಡಿಶ್ ಜಿಲಾನ್ ಮತ್ತಿತರರು ಉಪಸ್ಥಿತರಿದ್ದರು.
ಸಮಸ್ತ ಬಂಧು ಮಿತ್ರರಿಗೆ, ಕಾಶ್ಮೀರದಲ್ಲಿ ಏನು ಒಂದು ಘಟನೆ ಆಗಿದೆ, ಆ ಘಟನೆಗೆ ಖಂಡವಾಗಿ ನಾವು ಎಲ್ಲರೂ ಈಳು ಘಟನೆ ಆಗಿದೆ ಅದು. ಇದರಲ್ಲಿ ಏನು ಹತ್ಯೆ ಆಗಿದ್ದಾವೆ, ಅದು ಎಲ್ಲರಿಗಿಂತ ಶ್ರೇಷ್ಠ ಧರ್ಮ ಮಾನವ ಧರ್ಮ. ಮಾನವ ಧರ್ಮಕ್ಕೆ ಇವಾಗ ಬೆಲೆ ಇಲ್ಲ ಅಂತ ಒಂದು ಕಾಲ ಬಂದಿದೆ. ಈ ಯಾರು ಹತ್ಯೆ ಮಾಡಿದ್ದಾರೆ ಅವ್ರಿಗೆ ಕಂಡಲ್ಲೇ ಗುಂಡಾಗಬೇಕು, ಕಂಡಲ್ಲೇ ಗುಂಡಾಗಬೇಕು. ಯಾಕಂತಂದರೆ ನಾವು ಓದಿದ್ದು ಶಾಲೆ ಒಳಗೆ ನಮ್ಗೆ ಕಲಿಸಿದ್ದು ಅದೇ, ಎಲ್ಲರಿಗಿಂತ ಶ್ರೇಷ್ಠ ಧರ್ಮ ಮಾನವ ಧರ್ಮ. तू हिंदू बनेगा ना मुसलमान बनेगा, इंसान की औलाद है इंसान बनेगा. मजहब नहीं सिखाता किसी पे बैर रखना, मजहब नहीं सिखाता किसी पे बैर रखना. हिंदुस्तान, हिंदू है हम, वतन है हिंदुस्तान हमारा. ಇಸಿಲಿ ಇದಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಇದು ಈ ಘಟನೆ ಎಲ್ಲೇನೇ ಆಗಲಿ, ಇಂಥವ್ರಿಗೆ ನಾನು ಸರ್ಕಾರದಿಂದ ಮನವಿ ಮಾಡ್ತೇನೆ, ಕಂಡಲ್ಲೇ ಗುಂಡಾಗಬೇಕು. ಯಾಕಂದರೆ ಇದು ಮಾನವ ಧರ್ಮಕ್ಕೆ ಕಲಂಕ ಆಗಿದೆ. ಅದಕ್ಕೆ ನಾವು ಯಾರನ್ನ ಇರ್ಬೋದು, ಇಲ್ಲಿ ಹತ್ಯೆ ಆಗಿದ್ದು ಮಾನವ ಧರ್ಮದ ಹತ್ಯೆ ಆಗಿದೆ, ಇಲ್ಲೇ ಹತ್ಯೆ ಆಗಿದ್ದು ಮಾನವ ಧರ್ಮದ ಹತ್ಯೆ ಆಗಿದೆ. ಅದಕ್ಕೆ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೇನೆ, ಆ ಸರ್ಕಾರ ಯಾರ್ದೋ ಇರಲಿ, ಯಾವ ಉಗ್ರಗಳು ಸಿಕ್ಕಿದ್ದಾರೆ, ಉಗ್ರಗಳಿಗೆ ಧರ್ಮ ಇಲ್ಲ, ಉಗ್ರಗಳಿಗೆ ಜಾತಿ ಇಲ್ಲ. ಜಾತಿ ಧರ್ಮ ಇದ್ದಿದ್ರೆ ಅವ್ರು ಹೇಳಿ ಬರ್ತಿದ್ದಿಲ್ಲ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜಮ್ಮು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.